ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70%ರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.
ಕರ್ನಾಟಕದ ಪ್ರತಿನಿಧಿಯಾಗಿ ಯುಎನ್ ವುಮೆನ್ ದೆಹಲಿಯಲ್ಲಿ ಆಯೋಜಿಸಿದ she leads to ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಭಾಗವಹಿಸಿದ chikkamagaluru ಜಿಲ್ಲೆಯ ಡಾಕ್ಟರ್ ವಿಶಾಖ ವಿ ಹಲಾಲಿ.
आज के कार्यक्रम की मुख्य अतिथि श्री अन्नपूर्णा देवी जी।
ಬಿಜೆಪಿ chikkamagaluru ಜಿಲ್ಲಾ ಮಹಿಳಾ ಮೋರ್ಚಾದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ವಿಶಾಖ ವಿ ಹಲಾಲಿ ದೇಶಾದ್ಯಂತ ಬಂದ 300-500 ಅರ್ಜಿಗಳ ಪೈಕಿ ಕೇವಲ 35 ಮಂದಿ ಮಹಿಳಾ ನಾಯಕಿಯರಲ್ಲಿ ಆಯ್ಕೆಯಾಗುವ ಮೂಲಕ ತಳಮಟ್ಟದ ಮಹಿಳಾ ನಾಯಕರನ್ನ ಸಬಲಗೊಳಿಸುವ ಉದ್ದೇಶದಿಂದ ಯುಎನ್ ವುಮೆನ್ ಆಯೋಜಿಸಿದ ಪ್ರತಿಷ್ಠಿತ she leads to ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಗೌರವ ಪಡೆದರು. ಗೌರವಾನ್ವಿತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಅನ್ನಪೂರ್ಣ ದೇವಿಯವರಿಂದ ಉದ್ಘಾಟನೆಯಾದ ಈ ಕಾರ್ಯಕ್ರಮದಲ್ಲಿ ಭಾರತದ ರಾಜಕೀಯ ಪರಿಸರ, ಮಹಿಳೆಯರ ಸಂಸತ್ ಪ್ರವೇಶದ ಪಯಣ, ಪ್ರಚಾರ ತಂತ್ರಗಳು ಹಾಗೂ ಚುನಾವಣೆಯ ಮುನ್ನ ಹಾಗೂ ನಂತರದ ಪರಿಣಾಮಕಾರಿ ಸಂವಹನ ಕುರಿತು ಚರ್ಚಿಸಲಾಯಿತು. ಸಚಿವರೊಂದಿಗೆ ಡಾಕ್ಟರ್ ವಿಶಾಖ ನಡೆಸಿದ ಸಂವಾದವನ್ನು ಸಚಿವರು ಅಧಿಕೃತ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ.
साथियों, आज महिलाएं अपनी इमेजिनेशन, इनोवेशन और क्रिएशन के माध्यम से भारत के भविष्य को भव्य आकार दे रही है और इनकी प्रतिबद्धता साबित करती है कि जब महिलाएं नेतृत्व करती हैं तो समाज सबका साथ, सबका विकास के दृष्टिकोण को अपनाकर सही दिशा में आगे बढ़ता है।
ತಮ್ಮ ಆಯ್ಕೆಗೆ ಸ್ಪಂದಿಸಿದ ಡಾಕ್ಟರ್ ವಿಶಾಖ ತಮ್ಮ ಬಿಜೆಪಿ ರಾಜಕೀಯ ಪಯಣ ಮತ್ತು ಜಿಲ್ಲಾ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ ಸೇವೆಯನ್ನ ಸ್ಮರಿಸಿದರು. ಕಾರ್ಯಾಗಾರದಿಂದ ಪಡೆದ ಮುಖ್ಯ ಪಾಠವನ್ನ ಹಂಚಿಕೊಂಡ ಅವರು, ಮಹಿಳೆ ಆರ್ಥಿಕವಾಗಿ ಸ್ವತಂತ್ರಳಾಗಿರಬೇಕು, ರಾಜಕೀಯವೆಂದರೆ ಸೇವೆ, ಪೂರ್ಣಕಾಲದ ಉದ್ಯೋಗವಲ್ಲ ಎಂದರು.
Because it shows what is the effort we put in to bring up somebody in life. So to me, being part of She Leads 2 cohort by UN Women has truly been one of the most memorable and enriching experiences of my journey. The sessions were filled with incredible, incredible insights, right from the basics of political strategies and communication to real life leadership lessons that I will carry with me always. A big thank you to Kanta ma'am and Richa ma'am for giving me this opportunity and for guiding us so warmly throughout the program. I also want to express my deepest gratitude to some key people of my own journey. To name few women famous leaders in the constituency, that is Veena Shetty ji, and we have Sunita ji, whom I have closely worked with, and I also have Ashwini ji, Deepti ma'am ji of the National General Secretary of BJP Party. I'm proud to say that I belong to one of the famous national parties. And apart from that, I know I also learned that we are all women and we are all one here. But to come through this journey, it's mandatory to show the gratitude, and I have to remember you people name.
ಪ್ರಸ್ತುತ ದೆಹಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ವಿಶಾಖರವರು ಮಾಜಿ ಮಂತ್ರಿಗಳು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ, ಬಿಜೆಪಿ chikkamagaluru ಮಹಿಳಾ ನಾಯಕರಾದ ವೀಣಾ ಆರ್ ಶೆಟ್ಟಿ, ರೂಪಾ ಕುಮಾರ್, ಬಿಜೆಪಿ chikkamagaluru ಜಿಲ್ಲಾ ಮಹಿಳಾ ಮೋರ್ಚಾ ತಂಡ ಮತ್ತು ಎಲ್ಲ ಬಿಜೆಪಿ ನಾಯಕರಿಗೆ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು. ರಾಮನಹಳ್ಳಿ ಬಡಾವಣೆಯ ಸರ್ವೆ ನಂಬರ್ 115/1ರಲ್ಲಿ 2 ಎಕರೆ 13 ಗುಂಟೆ ಜಾಗದಲ್ಲಿ 1986-87ನೇ ಸಾಲಿನಲ್ಲಿ ಲೇಔಟ್ ಮಾಡಿ ಸದರಿ ಲೇಔಟ್ನಲ್ಲಿ 80 ಇಂಟು 200 ಒಟ್ಟು 15,000 ಅಡಿ ಜಾಗವನ್ನು ಕಾಯ್ದಿರಿಸಿದ ಬಡಾವಣೆ ನಕ್ಷೆ ಅನುಮೋದನೆಯಾಗಿದ್ದು, ಸದರಿ ಲೇಔಟ್ನಲ್ಲಿ ಬಿಟ್ಟಿದ್ದ ಉದ್ಯಾನವನದ ಜಾಗವನ್ನು ಲಪಟಾಯಿಸುವ ಉದ್ದೇಶದಿಂದ ರಾಮನಹಳ್ಳಿ ಹನುಮಂತನಗರದ ವಾಸಿ ಜಲೀಲ್ ಅಹಮದ್, ಸಿದ್ದಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ ರಾಮನಹಳ್ಳಿ ಮಧು, ಹಾಲಿ ನಗರಸಭಾ ಉಪಾಧ್ಯಕ್ಷರ ಗಂಡ ಸಿಡಿಎ ಮತ್ತು ಸಿಎಂಸಿ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ನಕ್ಷೆ ತಯಾರಿಸಿ ಉದ್ಯಾನವನದ ಜಾಗವನ್ನು ಹೈಟೆನ್ಷನ್ ಲೈನ್ ಕೆಳಗಿನ 5000 ಅಡಿಗೆ ಸೀಮಿತಗೊಳಿಸಿ ಉದ್ಯಾನವನದ ಜಾಗವನ್ನು ನಿವೇಶನಗಳನ್ನಾಗಿ ಮಾಡಿಕೊಂಡು ರಾಮನಹಳ್ಳಿ ಬಡಾವಣೆಯ ನಾಗರಿಕರಿಗೆ ಮೋಸ ಮಾಡಿ ಅಕ್ರಮ ಲಾಭ ಪಡೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು ರಾಮನಹಳ್ಳಿ ನಿವಾಸಿ ಪ್ರದೀಪ್ ಆರೋಪಿಸಿದ್ದಾರೆ.
ಇದರಲ್ಲಿ ಮಹಾದೇವಪ್ಪ ಲೇಔಟ್ ಅಂತ ಇದೆ ಸರ್. ಇದರಲ್ಲಿ 115/1 ಸರ್ವೆ ನಂಬರ್. ಇದರಲ್ಲಿ 15,000 ಅಡಿ ಪಾರ್ಕ್ ಅಂತ ಬಿಟ್ಟಿದ್ರು. 86, 87ನೇ ಇಸ್ವಿಲಿ ಪಾರ್ಕ್ ಅಂತ ಬಿಟ್ಟಿರೋದು ಇದು. ಈಗ ಇವರು ಲೂಟಿ ಹೊಡೆಯೋಕ್ಕೋಸ್ಕರ 2022ರಲ್ಲಿ ಇದನ್ನ ಖಾತೆ ಎಲ್ಲ ಚೇಂಜ್ ಮಾಡಿ ಸಿಡಿಎ ಎಲ್ಲ ಅಪ್ರೂವಲ್ ಮಾಡಿಸಿ 5 ಸೈಟ್ ಆಗಿ ಮಾರ್ಪಡಿಸಿದ್ದಾರೆ. ಸ್ಕೆಚ್ ಚೇಂಜ್ ಮಾಡ್ಯಾರೆ. ಈಗ ಹಳೆ ನಕ್ಷೆ ನಮ್ಮ ಹತ್ರ ಇದೆ, 86ನೇ ಇಸ್ವಿಯಿಂದನೂ ಇದೆ. ಇವರು 2022ರಲ್ಲಿ ಎಲ್ಲ ಚೇಂಜ್ ಮಾಡಿ ಈಗ 5 ಸೈಟ್ ಮಾಡಿ ಮಾರ್ಪಾಡು ಮಾಡಿ ಪ್ರಭಾವಿ ಅಧಿಕಾರಿಗಳು, ಪ್ರಭಾವಿ ರಾಜಕೀಯ ವ್ಯಕ್ತಿಗಳು ಇದ್ರಲ್ಲಿ ಸೇರ್ಯಾರೆ. ನಾವು ಯಾವುದೇ ಮನವಿ ಕೊಡ್ಲಿ, ಯಾವುದೇ ತರದಂತ DC ಅವರಿಗೆ ಮನವಿ ಕೊಟ್ಟಿದ್ದೀವಿ, ನಗರಸಭೆಗೆ ಮನವಿ ಕೊಟ್ಟಿದ್ದೀವಿ, ಕಮಿಷನರಿಗೆ ಹೇಳಿದೀವಿ, ಯಾವುದೇ ರೀತಿಯ ಆಕ್ಷನ್ ತಗೊಂತಿಲ್ಲ ಇದು. ದಯವಿಟ್ಟು ನಮಗೆ ಇದ್ರಲ್ಲಿ ಏನು ಅಂದ್ರೆ ನಮಗೆ ಆ ಪಾರ್ಕ್ ಬಿಡಿಸ್ಕೊಡ್ಬೇಕು. 15,000 ಅಡಿ ಇದರಲ್ಲಿ ಅದನ್ನ ಬಿಡಿಸ್ಕೊಡ್ಬೇಕಾಗಿ ನಾನು ಮನವಿ.
ಅವರಿಂದನೂ ಅದೇ ಉತ್ತರ ಬಂತು, ಮಾರ್ಪಾಡಾಗಿದೆ, ಮಾರ್ಪಾಡಾದ್ಮೇಲೆ ನಾವೇನ್ ಮಾಡೋಕ್ಕಾಗತ್ತೆ ಅನ್ನೋ ಉತ್ತರ ಕೊಡ್ತೀವರು.
ನಾವೆಲ್ಲ 87ನೇ ಇಸ್ವಿಲಿ 87ನೇ ಇಸ್ವಿ ಆ ಪಾರ್ಕ್ ಆ ಥರ ಎಲ್ಲ ಬಿಟ್ಟಿದ್ದಾರೆ ಅಂತಾನೆ ನಾವು ಸೈಟ್ಗಳು ತಗೊಂಡು ಮನೆ ಕಟ್ಕೊಂಡಿದ್ವಿ.
ಮಾಡಿರೋದೇ ಹಸಿಂದು.
ಈಗ ಆ ಪಾರ್ಕೇ ಇಲ್ಲ ಅಂದಮೇಲೆ ನಮಗೆ ಈಗ ಸೈಟ್ಗಳು ತಗೊಂಡು ಏನು ಪ್ರಯೋಜನ ಅಲ್ಲಿ?
ಮತ್ತೆ ರಾಮನಹಳ್ಳಿಲಿ ಒಂದು ಪಾರ್ಕೇ ಇಲ್ಲ ಇವಾಗಲೂ.
ಆ ಥರ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಗ್ನಿ ಸುಮಂತ್ ಅವರು, ರಾಮನಹಳ್ಳಿ ಬಡಾವಣೆಯ 115/1ರಲ್ಲಿನ ಮಹದೇವಪ್ಪನವರ ಜಾಗದಲ್ಲಿನ ಪಾರ್ಕ್ ಜಾಗವನ್ನು ಅತಿಕ್ರಮಿಸಲು ಪ್ರಯತ್ನಿಸುತ್ತಿರುವ ರಾಮನಹಳ್ಳಿ ಹನುಮಂತನಗರದ ವಾಸಿ ಜಲೀಲ್ ಅಹಮದ್, ಸಿದ್ದಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ ರಾಮನಹಳ್ಳಿ ಮಧು, ಹಾಲಿ ನಗರಸಭಾ ಉಪಾಧ್ಯಕ್ಷರ ಗಂಡ ಇವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಿ ಪಾರ್ಕ್ ಜಾಗವನ್ನು ಉಳಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಕರವೇಯಿಂದ ಏನು ಈ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ನಾವು ಕೊಟ್ಟಿದ್ದೀವಿ, ಯಾವುದೇ ರೀತಿ ಉತ್ತರ ಇನ್ನೂ ಸಿಕ್ಕಿಲ್ಲ ನಮಗೆ. ಮುಂದಿನ ದಿನಗಳಲ್ಲಿ ಏನು 15ರಿಂದ 20 ದಿನ ಗಡುವು ಕೊಡ್ತೀವಿ. ಇದ್ರೊಳಗಡೆ ನಗರಸಭೆ ಮತ್ತೆ ಸಂಬಂಧಪಟ್ಟ ಇಲಾಖೆ ಏನಿದೆ CDA ಇವರು ಇದಕ್ಕೇನು ಉತ್ತರ ನೀಡಲಿಲ್ಲ ಅಂದ್ರೆ ನಮ್ಮ ಕರವೇ ವತಿಯಿಂದ ಮುಂದಿನ ದಿನಗಳಲ್ಲಿ ನಗರಸಭೆ ಹಾಗೂ CDA office ಮುಂದೆ ಬೀದಿ ಕೂರುತ್ತೆ ನಮ್ಮ ಕರವೇ. ನಮ್ಮ ಕರವೇ ಬೀದಿಗಿಳಿದು ಹೋರಾಟ ಮಾಡುತ್ತೆ.
ಸುದ್ದಿಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ಜೀವನ್, ನಗರ ಅಧ್ಯಕ್ಷ ಅಕ್ಷಯ್, ರಾಮನಹಳ್ಳಿ ನಿವಾಸಿಗಳಾದ ಶುಭನ್, ಪ್ರಜ್ವಲ್, ಕಿರಣ್, ರಾಕೇಶ್ ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together. For
ಕರ್ನಾಟಕದ ಪ್ರತಿನಿಧಿಯಾಗಿ ಯುಎನ್ ವುಮೆನ್ ದೆಹಲಿಯಲ್ಲಿ ಆಯೋಜಿಸಿದ she leads to ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಭಾಗವಹಿಸಿದ chikkamagaluru ಜಿಲ್ಲೆಯ ಡಾಕ್ಟರ್ ವಿಶಾಖ ವಿ ಹಲಾಲಿ.
आज के कार्यक्रम की मुख्य अतिथि श्री अन्नपूर्णा देवी जी।
ಬಿಜೆಪಿ chikkamagaluru ಜಿಲ್ಲಾ ಮಹಿಳಾ ಮೋರ್ಚಾದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ವಿಶಾಖ ವಿ ಹಲಾಲಿ ದೇಶಾದ್ಯಂತ ಬಂದ 300-500 ಅರ್ಜಿಗಳ ಪೈಕಿ ಕೇವಲ 35 ಮಂದಿ ಮಹಿಳಾ ನಾಯಕಿಯರಲ್ಲಿ ಆಯ್ಕೆಯಾಗುವ ಮೂಲಕ ತಳಮಟ್ಟದ ಮಹಿಳಾ ನಾಯಕರನ್ನ ಸಬಲಗೊಳಿಸುವ ಉದ್ದೇಶದಿಂದ ಯುಎನ್ ವುಮೆನ್ ಆಯೋಜಿಸಿದ ಪ್ರತಿಷ್ಠಿತ she leads to ರಾಷ್ಟ್ರೀಯ ಕಾರ್ಯಾಗಾರದ.